ಭಾರತದ ಮೇಲೆ ಉಂಟಾದ ಮೋಸದ ಆರೋಪವನ್ನು ನೋಡಿ ಎಲ್ಲರ ಬಾಯಿ ಮುಚ್ಚಿಸಿದರು ಎಬಿ ಡಿವಿಲಿಯರ್ಸ್. ಹೌದು ಸ್ನೇಹಿತರೆ, ವರ್ಲ್ಡ್ ಕಪ್ ಗೆದ್ದ ನಂತರವೂ ಕೂಡ ಭಾರತದ ಮೇಲೆ ಮೋಸದ ಆರೋಪಗಳನ್ನು ಮಾಡಲಾಗುತ್ತಿದೆ. Surya ನ ಕ್ಯಾಚ್ನ ಮೇಲೆ ಆಫ್ರಿಕಾ ಮತ್ತು ಪಾಕಿಸ್ತಾನದ ದಿಗ್ಗಜರು ಕೋಲಾಹಲ ಉಂಟು ಮಾಡುತ್ತಿದ್ದರು. ಆದರೆ ಈಗ ಎಬಿ ಡಿವಿಲಿಯರ್ಸ್ ಅವರು ತೋರಿಸಿರುವ ಸಾಕ್ಷಿಗಳಿಂದ ಎಲ್ಲರ ಬಾಯಿ ಮುಚ್ಚಿದೆ. ಡಿವಿಲಿಯರ್ಸ್ ಅವರು ತೋರಿಸಿರುವ ಸಾಕ್ಷಿಯಿಂದ ಭಾರತ ತಂಡ ಯಾವುದೇ ರೀತಿಯ ಮೋಸ ಮಾಡಿಲ್ಲವೆಂದು ಕ್ಲಿಯರ್ ಆಗಿ ಸಾಬೀತು ಆಗುತ್ತೆ. ಮತ್ತು ಅಷ್ಟೇ ಅಲ್ಲದೆ ಸೌತ್ ಆಫ್ರಿಕಾದ ಆಟಗಾರನೇ ಬೌಂಡರಿ ಲೈನ್ ಅನ್ನು ಹಿಂದಕ್ಕೆ ಮಾಡಿದ್ದ ಎಂದು ಕೂಡ ಸಾಬೀತಾಗುತ್ತೆ. ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತೋರಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಭಾರತದ ವಿಶ್ವಕಪ್ನ ಗೆಲುವಿನಿಂದ ನೀವು ಕೂಡ ಖುಷಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, ಟೀಮ್ ಇಂಡಿಯಾ ವಿಶ್ವಕಪ್ನಲ್ಲಿ ಅದ್ಭುತವಾದ ಗೆಲುವಿನೊಂದಿಗೆ ಟ್ರೋಫಿಯನ್ನು ತನ್ನ ಹೆಸರು ಮಾಡಿಕೊಂಡಿತು. ಆದರೆ ಕೆಲವರಿಗೆ ಈ ಗೆಲುವು ಜೀರ್ಣಿಸಿಕೊಳ್ಳಲು ಸಾಧ್ಯವಾಗಿಲ್ಲ ಎಂದು ಕಾಣಿಸುತ್ತದೆ. ಏಕೆಂದರೆ ಕೆಲವು ಪಾಕಿಸ್ತಾನದ ಮತ್ತು ಸೌತ್ ಆಫ್ರಿಕಾದ ದಿಗ್ಗಜರು ಸೂರ್ಯ ಹಿಡಿದ ಅತ್ಯುತ್ತಮವಾದ ಕ್ಯಾಚ್ನ ಮೇಲೆ ಪ್ರಶ್ನೆಗಳನ್ನು ಉಂಟು ಮಾಡುವ ಮೂಲಕ ಸೂರ್ಯಕುಮಾರ್ ಯಾದವ್ ಅವರು ಕ್ಯಾಚ್ ಅನ್ನು ಹಿಡಿದಾಗ ಬೌಂಡರಿ ಲೈನ್ ಅನ್ನು ಹಿಂದಕ್ಕೆ ಸರಿಸಲಾಗಿತ್ತು ಮತ್ತು ಬೌಂಡರಿ ಲೈನ್ ಅನ್ನು ಅದರ ಜಾಗದಿಂದ ಸರಿಸಿರುವ ಗುರುತುಗಳು ನಮಗೆ ಕ್ಲಿಯರ್ ಆಗಿ ಕಾಣಿಸುತ್ತಿತ್ತು. ಆದರೆ ಅಂಪೈರ್ಗಳು ಅದನ್ನು ಸರಿಯಾಗಿ ಗಮನಿಸಲಿಲ್ಲ ಎಂದು ಪಾಕಿಸ್ತಾನದ ದಿಗ್ಗಜರಾದ ಶಾಹಿದ್ ಅಫ್ರಿದಿ ಮತ್ತು ಇಂಜಮಾಮ್ಯುಲ್ ಹಕ್ ಅವರು ಕೋಲಾಹಲ ಉಂಟು ಮಾಡುವ ಮೂಲಕ ಭಾರತದ ಮೇಲೆ ಮೋಸದ ಆರೋಪವನ್ನು ಮಾಡಿದರು. ಮತ್ತು ಅಷ್ಟೇ ಅಲ್ಲದೆ ಈಗ ಸೌತ್ ಆಫ್ರಿಕಾದ ದಿಗ್ಗಜರಾದ ಗ್ರೇಮ್ ಸ್ಮಿತ್ ಹಾಗೂ ಹರ್ಷಲ್ ಗಿಬ್ಸ್ ಅವರು ಕೂಡ ಭಾರತದ ಮೇಲೆ ಮೋಸದ ಆರೋಪವನ್ನು ಮಾಡಿದ್ದಾರೆ. ಆದರೆ ಈಗ ಎಬಿ ಡಿವಿಲಿಯರ್ಸ್ ಅವರು ತೋರಿಸಿರುವ ಸಾಕ್ಷಿಗಳನ್ನು ನೋಡಿ ಎಲ್ಲರೂ ತಮ್ಮ ಬಾಯನ್ನು ಮುಚ್ಚಿದ್ದಾರೆ. ಹೌದು ಸ್ನೇಹಿತರೆ, ಎಲ್ಲರನ್ನು ಶಾಕ್ ಮಾಡುವ ಮೂಲಕ ಎಬಿ ಡಿವಿಲಿಯರ್ಸ್ ಅವರು ತೋರಿಸಿರುವ ಸಾಕ್ಷಿಗಳನ್ನು ನೋಡಿದರೆ ಭಾರತ ತಂಡ ಯಾವುದೇ ಮೋಸ ಮಾಡಿಲ್ಲ ಎಂದು ಕ್ಲಿಯರ್ ಆಗಿ ಸಾಬೀತಾಗಿದೆ. ಏಕೆಂದರೆ ಸೌತ್ ಆಫ್ರಿಕಾದ ಒಬ್ಬ ಆಟಗಾರನೇ ಬೌಂಡರಿ ಲೈನ್ ಅನ್ನು ಹಿಂದಕ್ಕೆ ತಳ್ಳಿದ್ದ. ಮೊದಲಿಗೆ ಸೌತ್ ಆಫ್ರಿಕಾದ ದಿಗ್ಗಜ ಗ್ರೇಮ್ ಸ್ಮಿತ್ ಅವರು ಮಾತನಾಡುವ ಮೂಲಕ ಡೇವಿಡ್ ಮಿಲ್ಲರ್ ಅವರು ಔಟ್ ಆಗಿ ಇರಲಿಲ್ಲ, ನಾವು ಫೈನಲ್ ಪಂದ್ಯವನ್ನು ಗೆಲ್ಲಬಹುದಿತ್ತು, ಆದರೆ ನಮ್ಮೊಂದಿಗೆ ದೊಡ್ಡ ಮೋಸ ಆಗಿದೆ. ಭಾರತ ಮತ್ತು ಅಂಪೈರ್ ಸೇರಿ ನಮ್ಮೊಂದಿಗೆ ಮೋಸ ಮಾಡಿದೆ, ಕ್ಲಿಯರ್ ಆಗಿ ಕಾಣಿಸುತ್ತಿದೆ. ಸೂರ್ಯ ಅವರು ಕ್ಯಾಚ್ ಹಿಡಿದಾಗ ಬೌಂಡರಿ ಲೈನ್ ಒರಿಜಿನಲ್ ಆಗಿ ಇರಬೇಕಾದ ಗುರುತುಗಳ ಮೇಲೆ ಅವರ ಕಾಲಿದೆ, ಇದರ ಮೇಲೆ ಐಸಿಸಿ ಆಕ್ಷನ್ ತೆಗೆದುಕೊಳ್ಳಬೇಕು ಎಂದು ಹೇಳಿದರು. ನಂತರ ಮಾತನಾಡಿದ ಹರ್ಷಲ್ ಗಿಬ್ಸ್ ಅವರು, ಸೌತ್ ಆಫ್ರಿಕಾ ಈ ಪಂದ್ಯವನ್ನು ಗೆಲ್ಲಲು ಡಿಸರ್ವಿಂಗ್ ಆಗಿತ್ತು, ಏಕೆಂದರೆ ಮಿಲ್ಲರ್ ಔಟ್ ಆಗಿ ಇರಲಿಲ್ಲ, ಅದು ಕ್ಲಿಯರ್ ಆಗಿ ಸಿಕ್ಸ್ ಆಗಿತ್ತು. ಅಂಪೈರ್ ನಿಂದ ದೊಡ್ಡ ತಪ್ಪಾಗಿದೆ. ಟೀಮ್ ಇಂಡಿಯಾ ಲಕ್ ನಿಂದ ಪಂದ್ಯವನ್ನು ಗೆದ್ದಿತು. ಮೊದಲೇ ಅಂಪೈರ್ಗಳು ಅದನ್ನು ಸರಿಯಾಗಿ ಚೆಕ್ ಮಾಡಿದ್ದರೆ ಅದು ಸಿಕ್ಸ್ ಆಗುತ್ತಿತ್ತು ಮತ್ತು ಸೌತ್ ಆಫ್ರಿಕಾ ಬಹಳ ಸುಲಭವಾಗಿ ಪಂದ್ಯವನ್ನು ಗೆದ್ದುಕೊಳ್ಳುತ್ತಿತ್ತು ಎಂದು ಹೇಳುವ ಮೂಲಕ ಭಾರತದ ಮೇಲೆ ಸೌತ್ ಆಫ್ರಿಕಾದ ದಿಗ್ಗಜರು ಮೋಸದ ಆರೋಪವನ್ನು ಮಾಡಿದ್ದಾರೆ. ಆದರೆ ಇದಕ್ಕೆ ತಕ್ಕ ಉತ್ತರ ನೀಡಿದ ಸೌತ್ ಆಫ್ರಿಕಾದ ಎಬಿ ಡಿವಿಲಿಯರ್ಸ್ ಅವರು ಸಾಕ್ಷಿಯನ್ನು ತೋರಿಸುವ ಮೂಲಕ ಎಲ್ಲರ ಬಾಯಿ ಮುಚ್ಚಿಸಿದ್ದಾರೆ.
ಎಬಿ ಡಿವಿಲಿಯರ್ಸ್ ಅವರು ಒಂದು ಸಾಕ್ಷಿಯ ಫೋಟೋವನ್ನು ಶೇರ್ ಮಾಡಿದರು. ಟೀಂ ಇಂಡಿಯಾದ ಇನ್ನಿಂಗ್ಸ್ ಪ್ರಾರಂಭವಾದಾಗ ಸೌತ್ ಆಫ್ರಿಕಾದ ಬೌಲರ್ ಎನ್ರಿಕ್ ನೋಕಿಯಾ ಅವರು ಬೌಂಡರಿಯನ್ನು ತಡೆಯಲು ಹೋಗಿ ಬೌಂಡರಿ ಲೈನ್ನ ರೋಪ್ ಅನ್ನು ಅಲುಗಾಡಿಸಿದ್ದರು. ನಂತರ ಅಲುಗಾಡಿಸಿದ್ದ ಬೌಂಡರಿ ಲೈನ್ ಅನ್ನು ಕೂಡ ಅವರೇ ಸರಿಯಾಗಿ ಸೆಟ್ ಮಾಡಿದರು. ಅಂದರೆ ಸೌತ್ ಆಫ್ರಿಕಾದ ಆಟಗಾರನೇ ಬೌಂಡರಿ ಲೈನ್ ಅನ್ನು ಅಲುಗಾಡಿಸಿ ಅದನ್ನು ಸರಿಯಾದ ಜಾಗದಲ್ಲಿ ಸೆಟ್ ಮಾಡಲಿಲ್ಲ ಎಂದು ಸಾಬೀತಾಗುತ್ತೆ. ಈ ವಿಷಯದ ಬಗ್ಗೆ ಮಾತನಾಡಿದ ಎಬಿ ಡಿವಿಲಿಯರ್ಸ್ ಅವರು, ಟೀಂ ಇಂಡಿಯಾ ಉತ್ತಮ ದರ್ಜೆಯ ಕ್ರಿಕೆಟ್ ಅನ್ನು ಆಡಿ ಗೆದ್ದಿದೆ, ನಾವು ಅವರನ್ನು ಹೊಗಳಬೇಕು. ಅದರ ಬದಲಾಗಿ ಯಾವುದೇ ಅರ್ಥವಿಲ್ಲದ ಈ ರೀತಿಯ ಕೆಟ್ಟ ಆರೋಪವನ್ನು ಮಾಡಬಾರದು. ಇದರಲ್ಲಿ ನೀವು ಕ್ಲಿಯರ್ ಆಗಿ ನೋಡಬಹುದು, ಬೌಂಡರಿ ಲೈನ್ ಅನ್ನು ನಿಮ್ಮ ತಂಡದ ಎನ್ರಿಕ್ ನೋಕಿಯಾ ಅವರೇ ಅಲುಗಾಡಿಸಿದ್ದರು ಎಂದು ಮತ್ತು ನಂತರ ಅವರೇ ಅದನ್ನು ಸೆಟ್ ಕೂಡ ಮಾಡಿದ್ದರು ಎಂದು. ಆದ್ದರಿಂದ ಆರಂಭದಲ್ಲೇ ಬೌಂಡರಿ ಲೈನ್ ಅಲುಗಾಡಿದ್ದ ಕಾರಣ ಎರಡು ತಂಡಗಳಿಗೆ ಸಮನಾದ ಅವಕಾಶ ಸಿಕ್ಕಿತ್ತು ಮತ್ತು ರೂಲ್ಸ್ ನ ಪ್ರಕಾರ ಇದರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ. ಬಹುಶಃ ಎನ್ರಿಕ್ ನೋಕಿಯಾ ಅವರಿಂದ ಆ ತಪ್ಪು ಆಗದೆ ಇದ್ದಿದ್ದರೆ ಇವತ್ತಿನ ರಿಸಲ್ಟ್ ಬೇರೆನೇ ಆಗುತ್ತಿತ್ತು. ಆದರೆ ಈಗ ಕ್ಲಿಯರ್ ಆಗುತ್ತೆ ಭಾರತ ತಂಡ ಯಾವುದೇ ರೀತಿಯ ಮೋಸ ಮಾಡಿಲ್ಲವೆಂದು. ಆದ್ದರಿಂದ ಭಾರತದ ಮೇಲೆ ಮೋಸದ ಆರೋಪವನ್ನು ಮಾಡುವುದನ್ನು ದಯವಿಟ್ಟು ನಿಲ್ಲಿಸಿ ಎಂದು ಹೇಳಿದರು. ಸ್ನೇಹಿತರೆ, ಎಬಿ ಡಿವಿಲಿಯರ್ಸ್ ಅವರು ಈ ಸಾಕ್ಷಿಯನ್ನು ತೋರಿಸಿ ಮೋಸ ಎಂದು ಹೇಳುತ್ತಿದ್ದವರ ಸಂಪೂರ್ಣವಾಗಿ ಬಾಯನ್ನು ಮುಚ್ಚಿಸಿದರು, ಮುಖ್ಯವಾಗಿ ಪಾಕಿಸ್ತಾನದವರ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.